ಎಲ್ಲ ಸರ್ಕಾರಿ ನೌಕರಿಗೂ ಕೂಡ ಒಂದು ರೂಲ್ಸ್ ಇರ್ತದೆ, ಆ ನಿಟ್ಟಿನಲ್ಲಿ ಮಾಡಬೇಕು. ನಾವು ರೂಮ್ಸ್ ಕೊಡ್ತಾ ಇದ್ದೀವಿ.
ಹಾಂ ಹಾಂ
ಮಾಡಿರ್ತಕ್ಕಂಥ ರೀತಿ ಅದು ಸ ಹಾಂ ಅದು ಡಿಪಾರ್ಟ್ಮೆಂಟ್ ವೈಸ್ ಅದು ಮೋಹನ್, ಅದು ಸ್ವಲ್ಪ ಅಷ್ಟೊಂದು ಒಳ್ಳೇದಲ್ಲ.
ಹ್ಞೂ ಹ್ಞೂ ಪ್ರತಿಭಟನೆ.
ಅವ್ರು ಕೇಳಿರೋದ್ರಲ್ಲಿ ತಪ್ಪೇನಿಲ್ಲ, ಅದನ್ನು ಕೊಡಬೇಕಾಗ್ತದೆ.
ಹಾಂ ಹಾಂ ಹ್ಞೂ ಹ್ಞೂ
ಬಟ್ ಕೇಳಿರೋ ರೀತಿನ ಹುಷಾರಾಗಿ ನೋಡ್ಕೊಂಡು ಮಾಡಬೇಕಷ್ಟೆ.
ಈಗ ಸಸ್ಪೆಂಡ್ ಸರ್, ರಿವೋಕ್ ಏನೋ ಮಾಡ್ತಾರೆ ಸರ್?
ನೋಡೋಣ, ನಾನು ಅದನ್ನ ಇಲಾಖೆಯವರಿಗೆಲ್ಲ ಡೀಟೇಲ್ಸ್ ತರಿಸ್ಕೊಂಡಿದ್ದೀನಿ.
ಹಾಂ ಹಾಂ
ಅದನ್ನ ನೋಡಿಕೊಂಡು ಇದು ಬ್ಯಾಕ್ಗ್ರೌಂಡ್ ಏನು ಎಲ್ಲ ನೋಡಿಬಿಟ್ಟು ಒಂದು ಡಿಸಿಷನ್ ತಗೋತೇನೆ.
ಸರ್, ರಾಜ್ಯದ ಬಹುತೇಕ ಸಾಹಿತಿಗಳು ಸಿ ಎಂಗೆ ಪತ್ರ ಬರೆದಿದ್ದಾರೆ ಸರ್, ಈ ಥರ ನಡೆ ಸರಿ ಇಲ್ಲ.
ಹಾಂ, ನೋಡೋಣ, ನಾನು ಅದನ್ನ ಸಿ ಎಮ್ ಅವ್ರ ಹತ್ರ ಸಿ ಎಮ್ ಅವ್ರ ನಡೆಯೋಣ,
ಹಾಂ ಸಿ ಎಮ್ ಸಿ ಎಮ್ಗೆ ಲೆಟರ್ ಹಾಕಿದ್ದಾರೆ.
ಅದನ್ನೇನಿದೆ ನೋಡೋಣ, ತಗೊಳ್ಳಿ. ಅದು ಪತ್ರ ಬಂದಮೇಲೆ ನಾನು ನೋಡಿ
ನೀವೇನು ಸರ್, ನೀವು ಸಸ್ಪೆಂಡ್ ಮಾಡೋಕ್ಕೆ ಏನಾದರೂ?
ನೋಡೋಣ, ಸಮ್ ರಿಲೀಫ್ will give, ಅದೇನು ಅಂತೇಳಿ ನಾನು ನೋಡ್ತೀನಿ.
ಇನ್ನು ಸದ್ಯಕ್ಕೇನು ರಿವೋಕ್ ಏನೂ ಆಗಿಲ್ಲ?
ಅಲ್ಲ, ಡೀಟೇಲ್ಸ್ ಬರಬೇಕಲ್ಲ ನನಗೆ. ನಿನ್ನೆ ಆಗಿರೋದು ಅದು, ನಿನ್ನೆ ಇದು ಮಾಡಿದ್ದಾರೆ. ಸೊ ನಾನು ನೋಡಿಬಿಟ್ಟು ನಾನು ಹೇಳ್ತೀನಿ. ಅದು ಹೇಳಿದ್ದೀನಿ, ಕ ಫೈಲ್ ತರಿಸ್ಕೊಳ್ಳೋದು. ಇವತ್ತು ಎರಡು ದಿವಸ ಇಲ್ಲಿ ಬ್ಯುಸಿ ಇರೋದ್ರಿಂದ ಆಯ್ತಿನ. ಬಟ್ ಒಂದು ಡಿಸಿಷನ್ ಇವತ್ತು ತೊಗೊಳ್ತೀವಿ, ಇವತ್ತಿಲ್ಲ ಬೆಳಗ್ಗೆ ಒಳಗೆ ತೊಗೊಳ್ತೀವಿ.
Okay okay yes sir.
ಏನು ಎಲ್ಲ ಸರ್ಕಾರಿ ನೌಕರಿಗೂ ಕೂಡ ಒಂದು ರೂಲ್ಸ್ ಇರ್ತದೆ, ಆ ನಿಟ್ಟಿನಲ್ಲಿ ಮಾಡಬೇಕು. ನಾವು ರೂಮ್ಸ್ ಕೊಡ್ತಾ ಇದ್ದೀವಿ.
ಹಾಂ ಹಾಂ
ಮಾಡಿರ್ತಕ್ಕಂಥ ರೀತಿ ಅದು ಸ ಹಾಂ ಅದು ಡಿಪಾರ್ಟ್ಮೆಂಟ್ ವೈಸ್ ಅದು ಮೋಹನ್, ಅದು ಸ್ವಲ್ಪ ಅಷ್ಟೊಂದು ಒಳ್ಳೇದಲ್ಲ.
ಹ್ಞೂ ಹ್ಞೂ ಪ್ರತಿಭಟನೆ.
ಅವ್ರು ಕೇಳಿರೋದ್ರಲ್ಲಿ ತಪ್ಪೇನಿಲ್ಲ, ಅದನ್ನು ಕೊಡಬೇಕಾಗ್ತದೆ.
ಹಾಂ ಹಾಂ ಹ್ಞೂ ಹ್ಞೂ
ಬಟ್ ಕೇಳಿರೋ ರೀತಿನ ಹುಷಾರಾಗಿ ನೋಡ್ಕೊಂಡು ಮಾಡಬೇಕಷ್ಟೆ.
ಈಗ ಸಸ್ಪೆಂಡ್ ಸರ್, ರಿವೋಕ್ ಏನೋ ಮಾಡ್ತಾರೆ ಸರ್?
ನೋಡೋಣ, ನಾನು ಅದನ್ನ ಇಲಾಖೆಯವರಿಗೆಲ್ಲ ಡೀಟೇಲ್ಸ್ ತರಿಸ್ಕೊಂಡಿದ್ದೀನಿ.
ಹಾಂ ಹಾಂ
ಅದನ್ನ ನೋಡಿಕೊಂಡು ಇದು ಬ್ಯಾಕ್ಗ್ರೌಂಡ್ ಏನು ಎಲ್ಲ ನೋಡಿಬಿಟ್ಟು ಒಂದು ಡಿಸಿಷನ್ ತಗೋತೇನೆ.
ಸರ್, ರಾಜ್ಯದ ಬಹುತೇಕ ಸಾಹಿತಿಗಳು ಸಿ ಎಂಗೆ ಪತ್ರ ಬರೆದಿದ್ದಾರೆ ಸರ್, ಈ ಥರ ನಡೆ ಸರಿ ಇಲ್ಲ.
ಹಾಂ, ನೋಡೋಣ, ನಾನು ಅದನ್ನ ಸಿ ಎಮ್ ಅವ್ರ ಹತ್ರ ಸಿ ಎಮ್ ಅವ್ರ ನಡೆಯೋಣ,
ಹಾಂ ಸಿ ಎಮ್ ಸಿ ಎಮ್ಗೆ ಲೆಟರ್ ಹಾಕಿದ್ದಾರೆ.
ಅದನ್ನೇನಿದೆ ನೋಡೋಣ, ತಗೊಳ್ಳಿ. ಅದು ಪತ್ರ ಬಂದಮೇಲೆ ನಾನು ನೋಡಿ
ನೀವೇನು ಸರ್, ನೀವು ಸಸ್ಪೆಂಡ್ ಮಾಡೋಕ್ಕೆ ಏನಾದರೂ?
ನೋಡೋಣ, ಸಮ್ ರಿಲೀಫ್ will give, ಅದೇನು ಅಂತೇಳಿ ನಾನು ನೋಡ್ತೀನಿ.
ಇನ್ನು ಸದ್ಯಕ್ಕೇನು ರಿವೋಕ್ ಏನೂ ಆಗಿಲ್ಲ?
ಅಲ್ಲ, ಡೀಟೇಲ್ಸ್ ಬರಬೇಕಲ್ಲ ನನಗೆ. ನಿನ್ನೆ ಆಗಿರೋದು ಅದು, ನಿನ್ನೆ ಇದು ಮಾಡಿದ್ದಾರೆ. ಸೊ ನಾನು ನೋಡಿಬಿಟ್ಟು ನಾನು ಹೇಳ್ತೀನಿ. ಅದು ಹೇಳಿದ್ದೀನಿ, ಕ ಫೈಲ್ ತರಿಸ್ಕೊಳ್ಳೋದು. ಇವತ್ತು ಎರಡು ದಿವಸ ಇಲ್ಲಿ ಬ್ಯುಸಿ ಇರೋದ್ರಿಂದ ಆಯ್ತಿನ. ಬಟ್ ಒಂದು ಡಿಸಿಷನ್ ಇವತ್ತು ತೊಗೊಳ್ತೀವಿ, ಇವತ್ತಿಲ್ಲ ಬೆಳಗ್ಗೆ ಒಳಗೆ ತೊಗೊಳ್ತೀವಿ.
Okay okay yes sir.
ಏನು?
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.